ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, 6G ಬಂತು ಅಂತಂದರೆ ಒಂದು ಸ್ವಲ್ಪ ತಲೆನೋವು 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 ಅಂತಲೇ ಅಂದ್ಕೊತಾ ಇರ್ತೀವಿ ನಾವು. ಯಾಕೆ ಅಂತಂದರೆ ನಮಗೆ ಸರಿಯಾದಂಥ ಅದ್ರದ್ದು ಮಾಹಿತಿ ಇರಲ್ವಲ್ಲ, ಹಂಗಾಗಿ ಒಂದು ಸ್ವಲ್ಪ ಬಂದ ತಕ್ಷಣವೇ ತಲೆನೋವು. ಎಸ್ಪೆಷಲಿ ಲೈಟ್ ಏನಾರ ಬಂತು ಅಂತಂದರೆ ಅದು ಒಂದು ಸ್ವಲ್ಪ ಹೆಂಗೆ ಚೆಕ್ ಮಾಡೋದು ಏನು, ಕಫ್ಲರ್ ಬೇರೆ ಇರೋಲ್ಲ ನಮ್ಮ ಹತ್ರ. ಬೇಸಿಕ್ ಕಫ್ಲರ್ ಬೇಕಾಗುತ್ತೆ, ಅಟ್ಲೀಸ್ಟ್ ಲ್ಯಾಪ್ಟಾಪ್ ಇಲ್ಲ ಅಂತಂದ್ರೂ ಕಫ್ಲರ್ ಬೇಕಾಗುತ್ತೆ. ಹಂಗಾಗಿನೇ ಆ ಕಫ್ಲರ್ನು ಸಿಕ್ಕಲ್ಲ ನಮಗೆ, ಎಲ್ಲಿ ಟ್ರೈ ಮಾಡಿದ್ರೂ ಸಿಕ್ಕಲ್ಲ. ಅದು ಟೋಟಲ್ ಎಲ್ಲ ಗಾಡಿದು ಬರುತ್ತಲ್ಲ, ಆ ಥರದ್ದೇ ತೊಗೋಬೇಕಾಗತ್ತೆ. ಹಂಗಾಗಿನೇ ನಾನೊಂದು ಸಿಂಪಲ್ಲಾಗಿ ಐಡಿಯಾ ಈ ಥರ ಹಿಂಗೆ ಏನು ಮಾಡೋದು ಏನು ಮಾಡಬೇಕು ಅಂತಂದಾಗ ಈ ಥರದ್ದೊಂದು ನೋಡಿ ಇಲ್ಲಿ ಸಿಕ್ತು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಥರದ್ದು ಒಂದು ಕಫ್ಲರ್ ನನಗೆ ಒಂದು ಸಿಕ್ತು. ಇದು ಬಂದ್ಬಿಟ್ಟು ಇದ್ರದ್ದೇ ಆ್ಯಕ್ಚುಲಿ ಬಂದ್ಬಿಟ್ಟು ಈ ಗಾಡಿದೇನೆ ಈ ಥರ ಒಂದು ಕಫ್ಲರ್ ಸಿಕ್ಕುತ್ತೆ. ಇದು ವೈರಿಂಗ್ ಕಿಟ್ಟಲ್ಲಿ ಬರುತ್ತೆ, ಇದು ನೋಡ್ಕೊಳ್ಳಿ. ಇದನ್ನು ತೊಗೊಂಬಿಟ್ಟು ಏನು ಮಾಡಬೇಕು ಅಂತಂದರೆ ಕ್ಲೀನಾಗಿ ಅರ್ಧಕ್ಕೆ ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಹಿಂಗೆ ತಕ್ಕೊಂಡಾಗ ಇದು ಎಷ್ಟು ಬೇಕೋ ನೋಡಿ, ಅಲ್ಲಿ ಈ ಸಾಕೆಟಲ್ಲಿ ಇಲ್ಲಿ ಬರುತ್ತಲ್ವ, ಒಂದು ನಿಮಿಷ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ಥರ ಬರುತ್ತೆ. ಈ ಥರ ಇತ್ತು ಅಂತಂದಾಗ ಈ ಥರ ಎಕ್ಸಾಕ್ಟ್ ನೋಡಿ ಇಲ್ಲಿ ಒಳಗಡೆ ಹೋಗುತ್ತೆ. ಇಲ್ಲ ಆಯಿತು ಅಂತಂದರೆ ಕರೆಕ್ಟಾಗಿ ಲಾಕ್ ಆಗುತ್ತೆ ಅಷ್ಟೇ. ಇಲ್ಲ ಹಾಕಿದಾಗ ನೀವು ಇಂಜಿನ್ ಲೈಟ್ ಚೆಕ್ ಮಾಡ್ಕೋಬೋದು, ಯಾವ ಸೆನ್ಸರ್ ಹೋಗಿದೆ, ಏನು ಹೋಗಿದೆ, ಎತ್ತ ಏನಾದರೂ ಸಪೋಸ್ ಏನಾರು ಇದನ್ನು ಮಾಡಬೇಕು ಅಂತಂದರೆ, ಎರೇಸ್ ಮಾಡಬೇಕು ಅಂತಂದರೆ, ಇಂಜಿನ್ ಲೈಟ್ ಎರೇಸ್ ಮಾಡಬೇಕು ಅಂತಂದರೆ ಈ ಕಫ್ಲರ್ ಈ ಥರ ಮಾಡ್ಕೊಂಬಿಟ್ಟು ವೈರ್ನ ಈ ಥರ ಜಾಯಿಂಟ್ ಮಾಡ್ಕೊಂಡ್ರೆ ಆಯಿತು, ಕಫ್ಲರ್ ರೆಡಿ ಆದಂಗೆ. ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. Okay, bye bye.